ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೆನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೆನೋ ಮಗನೇ, ನಿನ್ನ ಸಾಲಿಯ ಕಲಸಿ
ಎಂತ ತಪ್ಪ ಮಾಡಿದನೋ ಮಗನೇ.
ನನ್ನ ಮಗ ಬೆಳೆಯಾಲೆಂದ ಉಣಸಿನಪ್ಪ ಬೇಡಿದ ತಂದ. ನನ್ನ ಮಗ ಬೆಳೆಯಾಲೆಂದು ಉಣಸಿನಪ್ಪ
ಬೇಡಿದ ತಂದ.
ಗೌಡರ ಮನೆಯಾಗ ನಾ ದುಡದ,
ಗೌಡರ ಮನೆಯಾಗ ನಾ ದುಡದ,
ಶಕ್ತಿಯ ಹೋಗ್ಯದ ನನ್ನ ಮೈಯೆಲ್ಲ. ಏನ ಮೋಸ, ಆ, ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ
ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನನ್ನ ಸಾಲಿಯ ಕಲಸಿ ಎಂತ ತಪ್ಪ
ಮಾಡಿದನೋ ಮಗನೇ.
ನಿನ್ನ ಮಗ ಶಾಣೆ ಹಾನೆಂದ ಮಾಸ್ತರ ಹೇಳನ ತಂದೆಯ
ಮುಂದ.
ನಿನ್ನ ಮಗ ಶಾಣೆ ಹಾನೆಂದ ಮಾಸ್ತರ ಹೇಳನ ತಂದೆಯ
ಮುಂದ.
ಸಾಲಿ ಒಳಗ ನಂಬರ್ 1,
ಸಾಲಿ ಒಳಗ ನಂಬರ್ 1,
ಸರಿ ಮಗನಿಗೆ
ಬೆಳೆದವರೆಂದು.
ಏನ ಮೋಸ, ಏನ ಮೋಸ ಹೋದೇನೋ
ಮಗನೇ,
ನಿನ್ನ ಸಾಲಿಯ ಕಲಸಿ
ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಿತೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಿತೆ
ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಮಗ ಹೇಳನ ತಂದೆಯ ಮುಂದ ಡಾಕ್ಟರ್ ನಾನು ಆಗ್ತೀನಂದ. ಮಗ ಹೇಳನ ತಂದೆಯ ಮುಂದ
ಡಾಕ್ಟರ್ ನಾನು ಆಗ್ತೀನಂದ.
4 ಎಕರೆ ಜಮೀನು ನಂದ,
4 ಎಕರೆ ಜಮೀನು ನಂದ,
ಮಾರಿ ನೆಪ್ಪ
ಮಗ ಕಡಿದೆಂದು.
ಏನ ಮೋಸ, ಏನ ಮೋಸ ಹೋದೇನೋ
ಮಗನೇ,
ನಿನ್ನ ಸಾಲಿಯ ಕಲಸಿ
ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಿತೆ ಎಂತ ತಪ್ಪ ಮಾಡಿದನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಿತೆ ಎಂತ ತಪ್ಪ ಮಾಡಿದೆನೋ ಮಗನೇ.
ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದು.
ಮನಿತಾನದೊಳಗ ತಂದಿ ಮಗ ಇದ್ರು.
ಇದ್ರು.
ಆ ಮಗ ಸಾಲಿ ಕಲಿತಿದ್ದ.
ಹೌದು.
ಒಂದ್ ದಿವಸ ತಂದಿದ್ದವ ಸಾಲಿ ಕಡೆಗೆ ಹೋದ.
ಹೋದ.
ಅವಾಗ ಸಾಲಿನ ಮಾಸ್ತರ ತಂದಿ ಕರೆದತ್ತಾರ.
ಏನಂದ?
ನಿಮ್ ಮಗ ಸಾಲಿ ಒಳಗ ಬಾಳ ಶಾಣೆ ಅದಾನ, ಮುಂದೆ ಇವನಿಗೆ ಸಾಲಿ ಬಿಡಿಸ್ಬೇಡ್ರಿ, ಸಾಲಿ ಕಲಿಸ್ರಿ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
ಯಾಕಾಗಲ್ರಿ ನಮ್ಮ ಸಾಲಿ ಕಲಿಸ್ರಿ ಅಂತ ಹೇಳಿ.
ಹೇಳಿ.
ಆ ಮಗ ಸಾಲಿ ಬಿಟ್ಟು ಮನೆಗೆ ಬಂದ ಕೂಡಲೇ ತಂದೆ ಮಗನಿಗೆ ಕೇಳ್ತಾನ.
ಏನಂತ ಹೇಳಿ?
ಯಪ್ಪ, ಮುಂದೆ ನೀ ಏನಾಗ್ಬೇಕಲ್ಲಕತ್ತಿದಿ?
ಯಪ್ಪ, ಹೌದು.
ಅವಾಗ ಮಗ ಹೇಳ್ತಾನ, ಅಪ್ಪ ನಾ ಡಾಕ್ಟರ್ ಆಗ್ಬೇಕಲ್ಲಕತ್ತೇನಿ.
ಏನಂತ? ಹೌದು.
ಡಾಕ್ಟರ್ ಆಗಿ ಬಂದು ಇದೇ ಹಳ್ಳಿ ಒಳಗೆ ಒಂದು ದವಾಖಾನೆ ಹಾಕೊಂಡು ನಿನಗ್ ನೋಡ್ಕೋತ ನಾ ಇರ್ಬೇಕಲ್ಲಕತ್ತೀನಿ ಅಪ್ಪ ಅಂತ ಹೇಳ್ದ.
ಹೇಳ್ದ.
ಯಾರಿಗೆ ನೋಡ್ಕೊತು?
ತಂದಿಗೆ.
ತಂದಿಗೆ ನೋಡ್ಕೊತು.
ಹೌದು.
ತಂದಿಗೆ ಆನಂದ ಆಯ್ತು. 4 ಎಕರೆ ಹೊಲ ಆಯ್ತು. ಹೊಲ ಮಾರಿ ಮಗನಿಗೆ ಮೆಡಿಕಲ್ ಓದಿಸದ.
ಓದಿಸದ.
ಮಗ ಮುಂದೆ ಡಾಕ್ಟರ್ ಆದ.
ಆದ.
ಡಾಕ್ಟರ್ ಆದ ಕೂಡಲೇ ತಂದಿಗೆ ಮಗ ಹ್ಯಾಂಗ ಮರಿತಾನ ಅಂತಕ್ಕಂಥದ್ದು ಮುಂದೆ ಬರ್ತದ.
ಬರ್ಲಿ.
ನನ್ನ ತಂಗಿ ಪ್ರೇಮದಿಂದ ನಿನಗ ಹೆಣ್ಣ
ಕೊಡಬೇಕಂದ.
ನನ್ನ ತಂಗಿ ಪ್ರೇಮದಿಂದ
ನಿನಗ ಹೆಣ್ಣ ಕೊಡಬೇಕಂದ.
ಮಗ ಡಾಕ್ಟರ್ ಆಗ್ಯಾನಂದ.
ಮಗ ಡಾಕ್ಟರಾದ
ಹೇಳಿ ನೆಪ್ಪ
ತಂದೆಯ ಮುಂದೆ.
ಏನ ಮೋಸ, ಆ ಏನ ಮೋಸ ಹೋದೆ
ಏನೋ ಮಗನೇ,
ನಿನಗ ಮೆಡಿಕಲ್ ಓದಿಸಿ
ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮಾತು ಹೋದೇನೋ ಮಗನೇ, ನಿನ್ನ ತಾಲಿಯ ಕಳೆದೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮಾತು ಹೋದೇನೋ ಮಗನೇ, ನನ್ನ ತಾಲಿಯ ಕಳೆದೆ
ಅಂತ ತಪ್ಪ ಮಾಡಿದನೋ ಮಗನೇ.
ಮಗ ಮೆಡಿಕಲ್ ಓದ ಮುಂದ ಡಾಕ್ಟರ್ ಆದ.
ಹೌದು ಹೌದು.
ಡಾಕ್ಟರ್ ಆದ ಕೂಡಲೇ ತಂದಿದ್ದವ ಅಲ್ಲೇ ಊರಾಗ ತಂಗಿ ಕೊಟ್ಟಿತ್ತು. ತಂಗಿ ಮನಿ ಕಡೆ ಹೋದ.
ಹೋದ.
ಆ ತಂದಿದ್ದವ ಆ ತಂಗಿಗತ್ತಾನ, ತಂಗಿ, ಮಗನ ಡಾಕ್ಟರ್ ಆಗ್ಯಾನ, ನಿನಗೊಬ್ಬಾಕಿ ಮಗಳು ಅದಾಳ.
ಏನತ್ತ? ಹಾ. ಅದಾಳ.
ನಿನಗೊಬ್ಬಾಕಿ ಮಗಳದಾಳ.
ಹಾ.
ಆ ನಿನ್ನ ಮಗಳಿಗೆ ಕೊಡು ತಂಗಿ, ನನ್ನ ಮಗನಿಗೆ ತಗೋತೀನಿ ಅಂದೇವ.
ಹೌದು, ತಗೋತೀನಿ ಅಂತ ಹೇಳ್ದ ಅಪ್ಪ.
ತಗೋತೀನಿ ಅಂತೇಳಿ ಆಕಿನ ಮನೆತನ ಹೋಗಿ ಅಂದ. ತಂಗಿ ಖುಷಿ ಆಯ್ತು.
ಆಯ್ತು.
ನನ್ನ ತವ್ರ ಮನೆ ಸನಿ ಆಯ್ತು, ನನ್ನ ಅಣ್ಣ ಸನಿ ಆದ.
ಆದ.
ನನ್ನ ಅಣ್ಣನ ಮಗನಿಗೆ ನಾನು ಹೆಮ್ಮೆದಿಂದ ಹೆಣ್ಣು ಕೊಡ್ಬೇಕಂತೇಳಿ ಖುಷಿದಿಂದ ಆ ಹೆಣ್ಮಗಳು ಓಡಾಡ್ಕೋತ ಓಡಾಡ್ಕೋತ ಅಣ್ಣಗ ಅನುಭವದ ಮಾತು ಹೇಳಿದ್ರು.
ಹೌದಪ್ಪ ಹೌದು.
ಅದೇ ಖುಷಿ ಒಳಗ ತಂದಿದ್ದವ ತಂಗಿ ಮನಿ ಬಿಟ್ಟು ಆ ತನ್ನ ಮನಿ ಕಡೆಗೆ ಬಂದ.
ಹಾ. ಬಂದ.
ಮನಿ ಕಡೆಗೆ ಬಂದು ಮಗನಿಗೆ ಫೋನ್ ಹಚ್ಚದ.
ಏನಂತ ಹೇಳಿ?
ಯಪ್ಪ, ನೀ ಡಾಕ್ಟರ್ ಆಗಿದ್ದಿ.
ಹಾ. ಆಗಿದೆ.
ತಿರುಗಿ ಊರಿಗೆ ಯಾವಾಗ ಬರ್ತಿ? ನಿಮ್ಮ ಅತ್ತಿ ಮಗಳಿಗೆ ನಾನು ನೋಡಿ ಬಂದೀನಿ, ಊರಿಗೆ ಬಂದ ಕೂಡಲೇ ನಿಂದು ಲಗ್ನ ಮಾಡವಂದಿನಿ ಅಂತ ಹೇಳ್ದ ತಂದೆ.
ಹೌದು, ಹೇಳ್ದ.
ಅವಾಗ ಮಗ ಏನ್ ಹೇಳ್ಬೇಕು?
ಯಾನ್ ಹೇಳ್ದ?
ಯಪ್ಪ, ನಂದು ಲಗ್ನ ಎಂದೂ ಆಗ್ಯದ ಅಂತ ಹೇಳ್ಬಿಟ್ಟ.
ಹಾ. ಹೌದು.
ನಾ ಮೆಡಿಕಲ್ ಓದಕ್ ಬಂದಾಗ ಅವಾಗ ಲಗ್ನ ಆಗ್ಯದ ಅಂತ ಹೇಳ್ಬಿಟ್ಟ.
ಹಾ.
ತಂದಿಗೆ ಮುಗಿದ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಆಯ್ತು.
ತಂಗಿ ಮಾತು ಕೊಟ್ಟು ಬಂದಿನಿ, ತಂಗಿ ಮಗಳಿಗೆ ತಗೋತೀನಿ ಅಂತ ಹೇಳಿನಿ. ತಿರುಗಿ ತಂಗಿಗೆ ನಾ ಹ್ಯಾಂಗ ಮಾರಿ ತೋರ್ಸ್ಲಿ?
ಹೌದು.
ಮಗನೇ ಇಂಥ ಮೋಸತನ ಕೆಲಸ ಮಾಡ್ದ, ಹ್ಯಾಂಗ ಮಾಡುದಂತೇಳಿ ಅದೇ ದುಃಖದಾಗ ಅಳ್ಕೊತ ತಂಗಿ ಮನೆಗೆ ಬಂದ.
ಹಾ. ಬಂದ.
ಬಂದತಾನ.
ಏನತ್ತ?
ತಂಗಿ, ಮಾತರೆ ಘಾತ ಇತ್ತು, ಮಗರೇ ಮೋಸ ಮಾಡ್ಯಾನ.
ಹಾ. ಮಾಡ್ಯಾನ.
ನಿನ್ನ ಮಗಳಿಗೆ ತಗೋಬೇಕಂತೇಳಿ ನನಗ್ ಖುಷಿ ಇತ್ತು.
ಹೌದು.
ನನ್ನ ಮಗರೇ ಬ್ಯಾರೆ ಹುಡುಗಿನ ಲಗ್ನ ಆಗ್ಯಾನ ತಂಗಿ, ನಾ ಹ್ಯಾಂಗ ಮಾಡ್ಲಿ ಅಂದ ಕೂಡಲೇನೆ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಕತ್ತಳು.
ಹೌದಪ್ಪ, ಹೌದು. ಏನಂತ ಹೇಳಿ?
ನಾ ಎಲ್ಲಿ ನಿನ್ನ ಮನೆಗೆ ಹೆಣ್ಣು ಕೊಡ್ತೀನಿ ಅಂತೇಳಿ ಬಂದಿದ್ದು, ನನಗ ಹೆಣ್ಣು ತಗೋತೀನಿ ಅಂತೇಳಿ ಆಸೆ ಹುಟ್ಟಿಸಿದರು ಪಾಪಿ.
ಹಾ. ಹೌದು.
ನನ್ನ ತವರ ಮನೆ ಸರಿ ಆತಿತ್ತಂತೇಳಿ ನಾ ಎಷ್ಟು ಖುಷಿ ಪಟ್ಟಿದ್ದ, ಎಲ್ಲ ಮಣ್ಣು ಪಾಲು ಮಾಡ್ದೆಲ್ಲೋ ಅಂತೇಳಿ. ಇವತ್ತು ನಿನ್ನ ಪಾಲಿಗೆ ನಿನ್ನ ತಂಗಿ ಸತ್ತಳು, ನನಗ ಅಣ್ಣ ಇಲ್ಲ, ಇನ್ ಮ್ಯಾಗ ನೀ ಬರಬೇಡ ಅಂತೇಳಿ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಕತ್ತಳು.
ಹೌದಪ್ಪ, ಹೌದು.
ಕಡೆ ತಂಗಿ ದೂರ ಆದಳು. ಮಗ ಹಂಗ ಮಾಡ್ದ, ಹೆಂಗ ಮಾಡ್ದ ಅಂತೇಳಿ ತಂಗಿ ಕಡೆಗಿನ ಹೋಲಾರ್ದಂಗಾಯ್ತು, ಮಗನ ಕಡೆಗಿನ ಹೋಲಾರ್ದಂಗಾಯ್ತು. ತನ್ನ ಮನ್ಯಾಗಿರ್ತಿದ್ದ, ಕೊರಗುತ್ತಿದ್ದ, ಚಿಂತೆ ಮಾಡ್ತಿದ್ದ.
ಹೌದು ಹೌದು.
ಹಡದ ಕಳ್ಳ ಕೇಳಿಲ್ಲ, ಹಡದ ಕಳ್ಳ ಕೇಳಿಲ್ಲ.
ಕೇಳಿಲ್ಲ. ಹಾ.
ಮಗನ ನನಗ್ ಮರ್ತಾನ, ತಂದೆಯಾಗಿ ನಾ ಹ್ಯಾಂಗ್ ಮರೀಲಿ, ತಂದೆಯಾಗಿ ನಾ ಹ್ಯಾಂಗ್ ಮರೀಲಿ, ನನ್ನ ಮಗನ ಮುಖ ನಾ ದೂರಿಂದ ನೋಡ್ಕೊಂಡು ಬರ್ಬೇಕಂತೇಳಿ ಸಿಟಿಗೆ ಹೋಗಿ ಮಗನಿಗೆ ಒದರ್ತಾನ.
ಹಾ. ಹೌದು.
ಮಗ ತಂದಿಗೆ ಏನಂತೇಳಿ ಒದರ್ತಾನ ಅಂತಕ್ಕಂಥ ಮುಂದೆ ಬರ್ತಾನ.
ಬರ್ಲಿ.
ಮಗ ಹೇಳನ ತಂದೆಯ ಮುಂದ ಬ್ಯಾರೆ ಹುಡುಗಿನ ನೋಡಿ
ನೋಡಿ ನಂದ.
ಮಗ ಹೇಳನ ತಂದೆಯ ಮುಂದ
ಬ್ಯಾರೆ ಹುಡುಗಿನ ಕೂಡಿ ನಂದ.
ತಂಗಿ ಹೊರಗ ಕಣ್ಣೀರು ತೆಗೆದ,
ತಂದೆಯ ಮೇಲೆ ಕಣ್ಣೀರು ತೆಗೆದ.
ಅಣ್ಣನ ಮನೆ ನನಗೆ
ಹೋಯಿತೊಂದು.
ಏನ ಮೋಸ, ಆ ಏನ ಮೋಸ ಹೋದೆ
ಅದೇನೋ ಮಗನೇ,
ನಿನ್ನ ಸಾಲಿಯ ಕಲಸಿ.
ಎಂತ ತಪ್ಪ ಮಾಡಿದೆನೋ ಮಗನೇ.
ಏನೇನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆನೋ ಮಗನೇ.
ಮಗನ ಮೇಲಿನ ಹಂಬಲದಿಂದ ಹೋಗಿ ನಿಂತನ ದವಾಖಾನೆ ಮುಂದ. ಮಗನ ಮೇಲಿನ ಹಂಬಲ
ದವಾಖಾನೆ ಮುಂದ.
ನೋಡದಿಲ್ಲ ಹೊರಗ ಬಂದ,
ನೋಡದೇನ ಹೊರಗ ಬಂದ,
ಅಳದ ತಂದೆ ಬಂದವನೊಂದು. ಏನ ಮೋಸ, ಆ ಏನ ಮೋಸ, ಏ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ
ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಏನ ಮೋಸ ಹೋದೇನೋ ಮಗನೇ, ಏನ ಸಾಲಿಯ ಕಲಿಸಿ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಿಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏ ಮಡದಿ ಕೇಳ್ತಾಳ ಗಂಡಗ ಕರೆದು ಹೊರಗ ಒದರವರು ಅವರ್ಯಾರಂದ. ಸೊಸಿ ಇದ್ದಕ್ಕೆ ಮಾವಿಗೆ ನೋಡಿದಿಲ್ಲ, ಅವ ಸಿಟ್ಟಿಯಂದು ಹಳ್ಳಿಗೆ ಬಂದಿದ್ದಿಲ್ಲ.
ಹೌದೌದು, ಬಂದಿದ್ದಿಲ್ಲ.
ಯಪ್ಪ ನಿಮ್ಮ ಅಪ್ಪ ಬಂದೀನಿ, ಹೊರಗೆ ಬಂದೀನಿ, ನಿನ್ನ ಮುಖ ನೋಡಂಗಾಗ್ಯದ, ಹೊರಗೆ ಬಾ ಮಗನ ಅಂತೇಳಿ ದವಾಖಾನೆ ಮುಂದೆ ತಂದಿ ಒದರ್ಲಕತ್ತ.
ಹಾ, ಒದರ್ಲಕತ್ತ.
ತಂದಿ ಬಂದನಂತೇಳಿ ಮಗ ಅವಸರ್ಲಿ ಹೊರಗೆ ಬರ್ಲಿಲ್ಲ.
ಬರ್ಲಿಲ್ಲ.
ಹೆಂಡತಿ ರೀ, ಎಷ್ಟೊತ್ತಾಯ್ತು ಒಬ್ಬ ಮನುಷ್ಯ ಬಂದು ಆ ಮಗ ಮಗ ಅಂತೇಳಿ ಒದರ್ಕತ್ತಾನ, ಅವ್ರು ಯಾರದಾರ ನೋಡಕತ್ತೀರಿ ಬರ್ರಿ ಅಂತಂದಳು.
ಏನಂತ? ಹಾ, ಹೌದು.
ಅವಾಗ ಏನ್ ಹೇಳ್ಬೇಕ ಅವ ಮಗ?
ಏನ್ ಹೇಳಿದ್ರಿ?
ಅವ ಮಗ ಮಗ ಅಂತೇಳಿ ಒದರವ, ಅವ ಯಾರದನ ಅಂತ ಕೇಳಿದ್ರ ನನ್ನ ಮನ್ಯಾನ ಜೀತದಾಳದನ ಅಂತ ಹೇಳ್ದವ.
ಹಾ, ಹೌದು.
ಹೆಂಗಾಗಿರ್ಬೇಡ ತಂದೆ, ನನ್ನ ಮನ್ಯಾನ ಜೀತದಾಳದನ ಅಂತೇಳಿ ಈ ಮಾತು ಮಗನ ಮಾತು ತಂದೆ ಕೇಳಿಸ್ತು.
ಹಾ ಹಾ,
ಇವನ ಮನೆ ಮುಂದೆ ನಾ ಒಂದು ಕ್ಷಣನ ಇರಬಾರ್ದು, ನಾ ಎಲ್ಲಾರು ಹೋಗಿ ಸಾಯ್ಬೇಕಂತೇಳಿ ತಂದಿದ್ದವ ಇಂಥ ಮಗನಿಗೆ ಹಡ್ದಿದ್ರ ಸಲುವಾಗಿ ಎಲ್ಲಿ ಬೇಡ್ಕೊಂಡು ತಿಂದು ಸಾಯ್ತಾನ ತಂದೆ ಅಂತಕ್ಕಂಥದ್ದು ಮುಂದೆ ಎರಡು ನುಡಿ ಒಳಗೆ ಮುಕ್ತಾಯ ಆಗ್ತದೆ.
ಬರ್ಲಿ.
ಮಡದಿ ಕೇಳ್ತಾಳ ಗಂಡಗ ಕರೆದು ಹೊರಗ,
ಹೊರಗ ನಿಂತವರು ಅವ್ರು ಯಾರಂದ?
ನನ್ನ ಮನೆಯ ಜೀತದಾಳ
ನನ್ನ ಮನೆ ಜೀತದಾಳಂದ.
ದುಡಿಲಿ ಕತ್ತನ ಬಾಳಿದ ಏನ ಮೋಸ, ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ.
ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ಮಗನ ಮಾತ ಕೇಳಿ ಮುಂದ ಜೀವ ಹೋಗ್ಯದ ಭೂಮ್ಯಾಗ ಇಳದ. ಮಗನ ಮಾತ ಕೇಳಿ ಮುಂದ
ದೇವ ಹೋಗ್ಯಾವ ಭೂಮ್ಯಾಗ ಇಳಿದು.
ಧರಣಿ ಮ್ಯಾಲ ಇರಬಾರದೆಂದ ಸತ್ತ ಹೋಗ್ಯದ ಬೇಡ್ಕೊಂಡ ತಿಂದು, ಸತ್ತ ಹೋಗ್ಯದ ಬೇಡ್ಕೊಂಡ ತಿಂದು. ಏನ ಮೋಸ, ಅಂತ ಮೋಸ ಮಾಡಿದೋ ಮಗನೇ, ನಿನ್ನ ಸಾಲಿಯ
ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ಕಲಬುರಗಿ ಜಿಲ್ಲಾ ಅಫಜಲ್ಪುರ ನಂದು ಭಾಗವಹಿಸಿದ್ದ.
ನೆಲದರ ಬಂದು
ಕಲಬುರಗಿ ಜಿಲ್ಲಾ ಅಫಜಲ್ಪುರ
ನಂದು ಭಾಗವಹಿಸಿದ್ದ ನೆಲದರ ಬಂದು.
ನಾಗೂರ ಲಕ್ಷ್ಮಣ ಕೈಬಾಳ ಚಂದ, ಪುಂಡಲಿಕ ಹಾಡ್ಯಾನ
ಕಲಿಯುಗ ಬಂದು.
ಏನ ಮೋಸ, ಏನ ಮೋಸ ಹೋದೆ
ಏನೋ ಮಗನೇ,
ನಿನ್ನ ಸಾಲಿಯ ಕಲಸಿ.
ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಿತೆ ಎಂತ ತಪ್ಪ ಮಾಡಿದೆನೋ ಮಗನೇ.